ಪ್ರೀತಿಯ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನು ಕತೆಗಳನ್ನ ಹೇಳೋದಕ್ಕೆ ಶುರು ಮಾಡಿದ್ದೀನಿ. ಈಗಾಗಲೇ ಒಂದೆರಡು ಕತೆಗಳನ್ನ ಹೇಳಿದ್ದೀನಿ. ಇದು ಮೂರನೇ ಕತೆ ಆಗಿರುತ್ತೆ. ಆಫ್ಟರ್ ಮ್ಯಾರೇಜ್ ಲವ್ ಸ್ಟೋರೀಸ್ ಅಂತ ನಾನು ಕತೆಗಳನ್ನ ಒಂದು ಸೀರೀಸ್ ಶುರು ಮಾಡಿದ್ದೀನಿ. ಇದು ಎರಡನೇ ಕತೆ ಅಂತಲೇ ಹೇಳಬಹುದು. ಇದು ಕೂಡ ಮದುವೆ ನಂತರ ಪ್ರೀತಿ ಶುರು ಆಗೋದ್ರಿಂದ ನಾನು ಇದನ್ನು ಕೂಡ ಆಫ್ಟರ್ ಮ್ಯಾರೇಜ್ ಲವ್ ಸ್ಟೋರಿಗೆ ಸೇರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಅಂದರೆ ನೀವು ಕತೆಯನ್ನು ಕೇಳ್ತಾ ಕೇಳ್ತಾ ಗೊತ್ತಾಗುತ್ತೆ ಹೇಗೆ ಅಂತ. ಇತ್ತೀಚಿನ ದಿನಗಳಲ್ಲಿ ಈಗಿನ ಸಮಾಜದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಈ ರೀತಿ ಕಥೆಗಳು ನಡೀತಾನೆ ಇರುತ್ತೆ. ಅದರಲ್ಲಿ ಇದು ಕೂಡ ಒಂದು. ನಾನಿವತ್ತು ಹೇಳಬೇಕು ಅಂತ ಹೊರಟಿರೋ ಕತೆ ಒಬ್ಬರು ಟೀಚರ್ದು, ಗೌರ್ನಮೆಂಟ್ ಸ್ಕೂಲ್ ಟೀಚರ್ದು. ಸೊ ಅವ್ರ ಜೀವನದಲ್ಲಿ ಏನಾಯಿತು, ಹೇಗಾಯಿತು ಅದೆಲ್ಲವನ್ನು ಹೇಳಬೇಕಂತ ಬಂದಿದ್ದೀನಿ. ಹೆಣ್ಮಕ್ಳು ಹೇಗಿರಬೇಕು, ಹೇಗಿದ್ರೆ ಸಮಾಜದಲ್ಲಿ ಬದುಕಬಹುದು ಅನ್ನೋದನ್ನು ಈ ಮೂಲಕ ನಿಮಗೆ ಹೇಳಬೇಕಂತ ಬಂದಿದ್ದೀನಿ. ಒಬ್ಬರು ಗೌರ್ನಮೆಂಟ್ ಸ್ಕೂಲಲ್ಲಿ ಟೀಚರ್ ಆಗಿರ್ತಾರೆ. ಅದಕ್ಕೂ ಮುಂಚೆ ತುಂಬ ವರ್ಷಗಳಿಗಿಂತ, ಅಂದರೆ ಅವ್ರಿಗೆ 22ನೇ ವಯಸ್ಸಿನಿಂದ ಇವಾಗ ಅವ್ರಿಗೆ 40 ವರ್ಷ. ಸೊ ಇದುವರೆಗೂ ಗೌರ್ನಮೆಂಟ್ ಸ್ಕೂಲ್ನಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದಾರೆ ಅವರು. ಏನಾಗುತ್ತೆ, ಅವ್ರಿಗೆ ಬೇಗ ಮದುವೆ ಆಗುತ್ತೆ. ಮದುವೆ ಆದ ಒಂದು ವರ್ಷಕ್ಕೇ ದುರಾದೃಷ್ಟವಶಾತ್ ಅವ್ರ ಹಸ್ಬೆಂಡ್ ತೀರೋಗ್ತಾರೆ. ಏನೋ ಹುಷಾರಿಲ್ಲದೆ ತೀರೋಗ್ತಾರೆ. ಅವ್ರ ಜೊತೆ ಬದುಕೋದಕ್ಕೆ ಇವ್ರಿಗೆ ಅದೃಷ್ಟ ಇರಲಿಲ್ವಾ ಅಥವಾ ಇವ್ರ ಜೊತೆ ಬದುಕೋದಕ್ಕೆ ಅವ್ರಿಗೆ ಯೋಗ ಇರಲಿಲ್ವಾ ಅದು ಗೊತ್ತಿಲ್ಲ. ಮದುವೆ ಆದ ಒಂದು ವರ್ಷಕ್ಕೇ ಗಂಡನ್ನ ಕಳ್ಕೊಂಡು ವಿಧವೆ ಆಗ್ತಾರೆ. ಆಗಿಂದ ಈಗಿನವರೆಗೂ ಅವ್ರಿಗೆ ಬೇರೆ ಕಡೆ ಮದುವೆ ಆಗಬೇಕಂತ ಮನಸ್ಸಾಗೋದಿಲ್ಲ. ತುಂಬ ಒಳ್ಳೆ ಸಂಬಂಧಗಳು ಬರುತ್ತೆ. ಆಗಿಂದ ಇದು ಈಗಿನವರೆಗೂ ಸಂಬಂಧಗಳು ಒಳ್ಳೆ ಸಂಬಂಧಗಳೇ ಬರುತ್ತೆ. ಆದರೆ ಅವ್ರಿಗೆ ಬೇರೆ ಮದುವೆ ಆಗಬೇಕಂತಲೇ ಅನಿಸೋದಿಲ್ಲ. ಯಾಕಂದರೆ ಫಸ್ಟ್ ಬಾಳೆ, ಮೊದಲನೇ ಬಾಳು ಇಷ್ಟಪಟ್ಟು ಮಾಡ್ಕೊಂಡಿದ್ದೆ ಈ ಥರ ಆಯ್ತಂತ ಅಂದಮೇಲೆ, ಅಂದರೆ ಅವರು ಇಷ್ಟಪಟ್ಟು ಮಾಡ್ಕೊಂಡಿದ್ದಲ್ಲ, ಮನೆಯವರೇ ಬೇಗನೆ ಮದುವೆ ಮಾಡಿರ್ತಾರೆ. ಸೊ ಅವ್ರಿಗೆ ಓದಬೇಕಂತ ಇಷ್ಟ ಇರುತ್ತೆ, ಆದರೂ ಮನೆಯವರೇ ಬೇಗ ಮದುವೆ ಮಾಡಿರ್ತಾರೆ. ಮೊದಲನೇ ಬಾಳೆ ಹೀಗಾಯಿತು, ಇನ್ನು ನೆಕ್ಸ್ಟ್ ಹೇಗಿರುತ್ತೋ ಬೇಡ ಅಂತ ತಮ್ಮ ಜೀವನ ಪೂರ್ತಿ ಯಾವುದೇ ಕಪ್ಪು ಚುಕ್ಕೆ ಇಲ್ದ ಹಾಗೆ ನನ್ನ ಇಷ್ಟಾನುಸಾರ ನಾನು ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿ ಎಲ್ಲರಿಗೂ ಆದರ್ಶ ಆಗೋ ರೀತಿ ನಾನು ಬದುಕಬೇಕು ಅಂತ ಅಂದ್ಕೊಂಡು ಅವ್ರು ಯಾರ ಜೊತೆ ಮಾತಾಡಿದ್ರು ಅವ್ರು ಹೇಗೆ, ಅವ್ರು ನಮಗೆ ಸಿಗ್ತಾರಾ ಅಥವಾ ಅವ್ರು ನಮ್ಮ ಬಲೆಗೆ ಬೀಳ್ತಾರಾ ಅಂತ ಯಾರೂ ಯೋಚನೆ ಕೂಡ ಮಾಡಬಾರ್ದು, ಊಹಿಸಿ ಕೂಡ ನೋಡಬಾರ್ದು. ಆ ರೀತಿ ಎಲ್ಲರ ಜೊತೆ ಗಡ್ಸಾಗಿ ಮಾತಾಡಿಕೊಂಡು ತುಂಬ ಒರಟಾಗಿ ನಡ್ಕೊಂಡು ಅವರು ಜೀವನವನ್ನು ಮಾಡ್ಕೊಂಡು ಬಂದಿರ್ತಾರೆ. ಯಾಕಂದರೆ ಈಗಿನ ಸಮಾಜ ಹೇಗಿದೆ ಅಂತ ನಿಮಗೆ ಗೊತ್ತು. ಯಾರ ಹತ್ರ ಆದರೂ ಪ್ರೀತಿಯಾಗಿ ಮಾತಾಡ್ಬಿಟ್ರೆ ಎಲ್ಲರ ಬಗ್ಗೆ ತಪ್ಪು ತಿಳ್ಕೊಬಿಡ್ತಾರೋ ಅಂತ ಅವರು ಸ್ವಲ್ಪ ಒರಟಾಗಿ ಎಲ್ಲರ ಹತ್ರ ನಡ್ಕೊಂಡು ಸ್ವಲ್ಪ ಜೋರು ಧ್ವನಿಯಿಂದಲೇ ಮಾತಾಡಿಕೊಂಡು ಜೀವನ ಮಾಡ್ಕೊಂಡು ಬರ್ತಿರ್ತಾರೆ. ಒಂದಿನ ಏನಾಗುತ್ತೆ, ಸ್ಕೂಲ್ಗೆ ಇವ್ರು ಹೋಗೋದು ತಡವಾಗುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ಮೇಲ್ವಿಚಾರಕ, ಒಬ್ಬ ಅಧಿಕಾರಿ ಅಲ್ಲಿಗೆ ಮೇಲ್ವಿಚಾರಣೆಗೆ ಅಂತ ಬರ್ತಾರೆ. ಆ ಅಧಿಕಾರಿಯ ಹುದ್ದೆ ಹೇಳೋದು ಬೇಡ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಹುದ್ದೆ ಯಾವುದು ಅಂತ ಹೇಳ್ತಿಲ್ಲ.
ಸೊ ಅಲ್ಲಿಗೆ ಬಂದಾಗ ಏನಾಗುತ್ತೆ, ಇವ್ರನ್ನ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ, ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಇವರು ಗಡ್ಸಾಗೆ ಉತ್ತರ ಮಾಡ್ತಾರೆ. ಇವ್ರೇನು ಸಾಫ್ಟಾಗಿ ಪ್ರೀತಿಯಿಂದ ಏನು ಹೇಳೋದಕ್ಕೂ ಹೋಗಲ್ಲ, ಸ್ವಲ್ಪ ಗಡ್ಸಾಗಿ ಹಾಗೆ ಸರ್, ಹೀಗೆ ಸರ್, ಹೀಗೆ ಹಾಗೆ ಅಂತ ಹೇಳ್ತಾರೆ. ಯಾಕಂದರೆ ಆ ಅಧಿಕಾರಿಯ ಹುದ್ದೆ ಯಾವುದು ಅನ್ನೋದು ಇವ್ರಿಗೆ ಗೊತ್ತಾಗೋದಿಲ್ಲ. ಸೊ ಅವ್ರು ಕೇಳಿದ ಪ್ರಶ್ನೆಗಳಿಗೆ ಗಡ್ಸಾಗಿ ಉತ್ತರ ಮಾಡ್ತಾರೆ. ಅದಾದಮೇಲೆ ಅವರು ಎಲ್ಲ ಮುಗಿಸ್ಕೊಂಡು, ಮೇಲ್ವಿಚಾರಣೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಗ್ತಾರೆ. ಒಂದು ಫೈಲ್ನಲ್ಲಿ ಆ ಅಧಿಕಾರಿಯ ಹುದ್ದೆ ಜೊತೆಗೆ ಅವ್ರು ಸಹಿಯನ್ನು ಮಾಡಿರ್ತಾರೆ. ಅದನ್ನು ನೋಡಿದಾಗ ಇವ್ರಿಗೆ ತುಂಬ ಭಯ ಆಗುತ್ತೆ. ನಾನು ಅವ್ರ ಹತ್ರ ಇಷ್ಟು ಗಡ್ಸಾಗಿ ಮಾತಾಡ್ಬಿಟ್ಟೆ, ಏನು ಅಂದ್ಕೋತಾರೋ, ನನ್ನ ಕೆಲಸಕ್ಕೆ ಎಲ್ಲಿ ಕುತ್ತರ್ತಾರೋ ಅಂತ ತುಂಬ ಭಯ ಆಗುತ್ತೆ. ಅದಾದ ಸ್ವಲ್ಪ ಹೊತ್ತಿಗೆ ಫೋನ್ ಬರುತ್ತೆ ಅವ್ರಿಗೆ. ಫೋನ್ ಆಫೀಸ್ ಕಡೆಯಿಂದನೇ ಬರುತ್ತೆ. ಬಂದಾಗ ರಿಸೀವ್ ಮಾಡಿ, ಹಲೋ ಸರ್, ಕ್ಷಮಿಸಿ, ನನಗೆ ನೀವು ಅಂತ ಗೊತ್ತಾಗಲಿಲ್ಲ, ನಾನು ಯಾರೋ ಬೇರೆಯವರು ಅಂತ ಅಂದ್ಕೊಂಡು ಆ ರೀತಿ ಮಾತಾಡಿದೆ, ಕ್ಷಮಿಸಿ ಸರ್ ಅಂತ ಕೇಳ್ತಾರೆ. ಅಲ್ಲ, ನಾನು ಮೊದಲೇ ನೀವು ಒಂದು ಸಲ ನನಗೆ ಬೇರೆ ಮೀಟಿಂಗಲ್ಲಿ ನಾನು ನೋಡಿದ್ರಿ, ನೀವೆಲ್ಲ ಬಂದಿದ್ರಿ, ಆ ಮೀಟಿಂಗ್ ಅಟೆಂಡ್ ಮಾಡಿದ್ರಿ, ಅಲ್ಲೂ ಕೂಡ ನೋಡಿದ್ರಿ, ಹಾಗೂ ನಾನು ಯಾರು ಅಂತ ನಿಮಗೆ ಗೊತ್ತಾಗಲಿಲ್ವಾ ಅಂತ ಅಧಿಕಾರಿ ಕೇಳಿದಾಗ ಆಗ ಆಕೆ ಹೇಳ್ತಾರೆ, ಹೌದು ಸರ್, ನಾನು ನಿಮ್ಮನ್ನ ನೋಡಿದ್ದೆ ಮೊದಲೇ, ಆದರೆ ಆ ಮೀಟಿಂಗ್ನಲ್ಲಿ ನೀವು ಸೈಡಲ್ಲಿ ಕೂತ್ಕೊಂಡಿದ್ರಿ, ಮೇನ್ ಚೇರಲ್ಲಿ ಕೂತಿರಲಿಲ್ಲ. ನಾನು ಯಾವುದೋ ಬೇರೆ ಅಧಿಕಾರಿ ಇರಬೇಕಂತ ಅಂದ್ಕೊಂಡೆ ಸರ್, ನೀವು ಅಂತ ಗೊತ್ತಾಗಲಿಲ್ಲ. ನಾನು ಈ ಹುದ್ದೆಯಲ್ಲಿ ಬರೋರೆಲ್ಲ ನಾನು ವಯಸ್ಸಾದವರು ಮತ್ತು ಸ್ವಲ್ಪ ಕೋಪ ಇರೋರನ್ನ ನೋಡಿದ್ದೆ, ಆದರೆ ಇಷ್ಟೊಂದು ಸಾಫ್ಟಾಗಿ ಮಾತಾಡೋರು, ಇಷ್ಟೊಂದು ಮೃದು ಸ್ವಭಾವದವ್ರನ್ನ ನಾನು ನೋಡಿರಲಿಲ್ಲ ಸರ್. ಆಮೇಲೆ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ನೋಡಿದ್ರು ನೀವು ಇನ್ಸಲ್ಟ್ ಮಾಡಿರಲಿಲ್ಲ ಅಲ್ವಾ ಸರ್, ಈ ಥರ ಕೆಲಸದಲ್ಲಿರೋರು ಸ್ವಲ್ಪ ಬೇರೆ ಥರ ಇರ್ತಾರೆ, ಹಾಗಾಗಿ ನೀವು ಅಂತ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಹಾಂ ಸರಿ ಆಯಿತು ಬಿಡಿ, ನನ್ನಿಂದ ನಿಮ್ಗೆ ಯಾವುದೇ ತೊಂದರೆ ಆಗಲ್ಲ, ಪರವಾಗಿಲ್ಲ ಬಿಡಿ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ಹೀಗೆ ಅವ್ರ ಶಾಲೆಗೆ ಸಂಬಂಧಪಟ್ಟಂಗೆ, ಅವ್ರ ಕೆಲ್ಸಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೆ ಫೋನ್ ಮಾಡ್ತಾ ಇರ್ತಾರೆ. ಅವ್ರು ಅದಕ್ಕೆ ತಕ್ಕ ಹಾಗೆ ಅವ್ರಿಗೆ ಅನುಕೂಲ ಮಾಡಿಕೊಡ್ತಾ ಇರ್ತಾರೆ. ಒಂದು ಸಲ ಹೀಗೆ ಆಫೀಸ್ ನಂಬರ್ಗೆ ಏನು ಮಾಡೋದು ಬೇಡ, ನನ್ನ ಪರ್ಸ್ನಲ್ ನಂಬರಿಗೆ ಮಾಡಿ ಅಂತ ನಂಬರ್ನ ಕೊಡ್ತಾರೆ ಅಧಿಕಾರಿ ಈ ಶಿಕ್ಷಕಿಗೆ. ಸರಿ ಅಂತ ಈಸ್ಕೊತಾರೆ. ಕೆಲಸದ ಬಗ್ಗೆ ಮಾತಾಡ್ತಿರ್ತಾರೆ. ಒಂದು 4 ವರ್ಷದವರೆಗೂ ಪರಿಚಯ ಇರುತ್ತೆ, ಫೋನ್ ನಂಬರ್ ಇರುತ್ತೆ. ಸೊ ಕೆಲಸದ ಬಗ್ಗೆ ಏನಾದರೂ ಬೇಕಾದಾಗ, ಶಾಲೆ ಬಗ್ಗೆ ಏನಾದರೂ ಬೇಕಾದಾಗ ಅವ್ರಿಗೆ ಫೋನ್ ಮಾಡ್ತಿರ್ತಾರೆ. ಸೊ ಅವರು ಕೂಡ ಅನುಕೂಲ ಮಾಡಿಕೊಡ್ತಾ ಇರ್ತಾರೆ. ಶಾಲೆಯಲ್ಲಿ ಏನಾದರೂ ಕಾರ್ಯಕ್ರಮ ಇದ್ದಾಗ ಬರೋದಕ್ಕೆ ಅಂತ ಹೇಳಿ ಫೋನ್ ಮಾಡಿದಾಗ ಇವರು ಕಾರ್ಯಕ್ರಮಕ್ಕೆ ಬರ್ತಿರ್ತಾರೆ. ಅಧಿಕಾರಿ ಕೂಡ ಅವ್ರ ಸ್ನೇಹ ಹಾಗೆ ಅಧಿಕಾರಿ ಮತ್ತು ಶಿಕ್ಷಕಿಯಾಗಿ ಪರಿಚಯ ಆಗಿದ್ದು ಸ್ನೇಹವಾಗಿ ಬದಲಾಗುತ್ತೆ. ಸೊ 4 ವರ್ಷದವರೆಗೂ ಅವರು ಕೆಲಸದ ಬಗ್ಗೆ ಮಾತ್ರ ಅಷ್ಟೇ ಮಾತಾಡ್ತಾ ಇರ್ತಾರೆ. ಅದಾದಮೇಲೆ ಒಂದಿನ ಇದ್ದಕ್ಕಿದ್ದ ಹಾಗೆ ಬೆಳಗ್ಗೆ ಬೆಳಗ್ಗೆ ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ ಬರುತ್ತೆ ಅವ್ರ ಕಡೆಯಿಂದ. ಇವರು ಕೂಡ ವೆರಿ ಗುಡ್ ಮಾರ್ನಿಂಗ್ ಅಂತ ಕಳಿಸಿ ಸುಮ್ಮನೆ ಆಗ್ತಾರೆ. ಸಂಜೆ ಹೊತ್ತಿಗೆ ಏನಾಗುತ್ತೆ, ನನಗೆ ನಿಮ್ಮ ಬಗ್ಗೆ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗಿದೆ, ಅಷ್ಟು ಚಿಕ್ಕ ವಯಸ್ಸಿಗೆ ನಿಮಗೆ ಗಂಡ ತೀರೋಗಿದ್ರು, ನೀವು ಯಾಕೆ ಮತ್ತೊಂದು ಮದುವೆ ಮಾಡ್ಕೊಳ್ಳೋ ಯೋಚನೆ ಮಾಡಲಿಲ್ಲ, ಅದು ಹೇಗೆ ಇದ್ದೀರಾ, ನಿಜವಾಗ್ಲೂ ಯಾರೂ ಇರಲ್ಲ, ನೀವು ಗ್ರೇಟ್, ನಿಮ್ಮ ಥರ ಯಾರೂ ಇರಲ್ಲ, ಇಷ್ಟು ವರ್ಷ ಆದರೂ ಮದುವೆ ಆಗದೆ ಯಾರೂ ಇರಲ್ಲ, ಹಾಗೆ ಹೀಗೆ ಅಂತ ಹೊಗಳೋದಕ್ಕೆ ಶುರು ಮಾಡ್ತಾರೆ. ಸೊ ಆವಾಗ ಇಲ್ಲ ಸರ್, ನನಗೆ ಮದುವೆ ಆಗೋದಕ್ಕೆ ಇಷ್ಟ ಇರಲಿಲ್ಲ, ಹಾಗಾಗಿ ನಾನು ಮದುವೆ ಆಗಲಿಲ್ಲ ಅಂತ ಹೇಳ್ತಾರೆ. ನನಗೂ ಇತ್ತೀಚೆಗೆ ನಿಮ್ಮ ವಿಚಾರ ಗೊತ್ತಾಯಿತು, ಇದುವರೆಗೂ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಹೌದಾ ಸರ್ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇವ್ರು ಆಗಲೇ ಅವ್ರಿಗೆ ಹೇಳಿರ್ತಾರೆ, ಪರಿಚಯ ಸ್ನೇಹವಾಗಿ ಚೇಂಜ್ ಆದಮೇಲೆ ಹೇಳಿರ್ತಾರೆ, ಸರ್ ನೀವು ಈ ಥರ ಇದ್ದರೆ ಕಷ್ಟ ಆಗುತ್ತೆ. ಆಕೆಗೆ ಆತನ ಬಗ್ಗೆ ಅಲ್ಲಿ ಕೆಲಸ ಮಾಡೋರು ಮತ್ತು ಹಲವಾರು ಪರಿಚಯ ಇರೋರು ಹೇಳಿರ್ತಾರೆ, ತುಂಬ ಒಳ್ಳೆಯ ವ್ಯಕ್ತಿ, ಯಾವ ಹೆಣ್ಮಕ್ಳನ್ನು ಕೆಟ್ಟ ದೃಷ್ಟಿಲಿ ನೋಡೋದಿಲ್ಲ, ಎಲ್ಲ ಸಿಬ್ಬಂದಿಗಳನ್ನು ತಮ್ಮ ಮನೆಯವ್ರ ಥರ ನೋಡ್ಕೋತಾರೆ, ತುಂಬ ಪ್ರೀತಿಯಿಂದ ನೋಡ್ಕೋತಾರೆ, ಎಲ್ಲರಿಗೂ ಸಹಾಯ ಮಾಡ್ತಾರೆ, ಹೆಣ್ಮಕ್ಳನ್ನಂತೂ ಅವ್ರು ಕಣ್ಣೆತ್ತು ನೋಡಲ್ಲ ಅಂತ ಹೇಳಿರ್ತಾರೆ. ಹಾಗಾಗಿ ಆ ಶಿಕ್ಷಕಿಗೆ ಅವ್ರ ಹತ್ರ ಮಾತಾಡೋದ್ರಲ್ಲಿ ಯಾವುದೇ ತಪ್ಪು ಅಂತ ಅನ್ನಿಸ್ತಿರ್ಲಿಲ್ಲ, ಯಾಕಂದರೆ ಅವ್ರ ಬಗ್ಗೆ ಒಳ್ಳೆ ಇಂಪ್ರೆಷನ್ ಮೂಡಿರುತ್ತೆ ಅವ್ರಿಗೆ. ಸೊ ಹಾಗಾಗಿ ಅವ್ರ ಹತ್ರ ಮಾತಾಡಿದ್ರೆ ಏನೂ ತೊಂದರೆ ಇಲ್ಲ ಅಂತ ಅಂದ್ಕೊಂಡೆ ಮಾತಾಡ್ತಿರ್ತಾರೆ. ಸ್ನೇಹ ಬದಲಾದಾಗಲೂ ಕೂಡ ಅವ್ರಿಗೆ ಖುಷಿ ಆಗುತ್ತೆ. ಆಕೆಗೂ ಬೇರೆಯವ್ರ ಜೊತೆ ಮಾತಾಡೋದಕ್ಕೆ ತುಂಬ ಭಯ ಇರುತ್ತೆ, ಯಾಕಂದರೆ ತಾನೊಬ್ಳು ವಿಧವೆ, ನಾನ್ಯಾರ ಹತ್ರ ಆದರೂ ಮಾತಾಡಿದ್ರೆ ಅವ್ರು ನನ್ನ ಬಗ್ಗೆ ಎಲ್ಲಿ ತಪ್ಪಾಗಿ ತಿಳ್ಕೊತಾರೋ, ಸಮಾಜ ಎಲ್ಲಿ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಳುತ್ತೋ ಅಂತ ಅವ್ರು ಯಾರ ಹತ್ರನೂ ಮಾತಾಡ್ತಿರೋದಿಲ್ಲ. ಆದರೆ ಈತ ತುಂಬ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ವ್ಯಕ್ತಿತ್ವ ಇರೋರು ಅಂತ ಗೊತ್ತಾದ ಮೇಲೆ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಅದು ಕೆಲಸದ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದವ್ರಿಗೆ ಸ್ನೇಹ ಆಗಿ ಬದಲಾಗಿರುತ್ತೆ. ಆವಾಗ ಹೇಳ್ತಾರೆ, ಸರ್ ನೀವೀಗಿರೋದು ತಪ್ಪು ಸರ್, ಈಗ ನಿಮ್ಮ ಥರ ಅಧಿಕಾರದಲ್ಲಿರೋರು ಸ್ವಲ್ಪ ಗತ್ತಾಗಿ ಇರಬೇಕು, ಇಷ್ಟೊಂದು ಸಾಫ್ಟ್ ಆದರೆ ಕಷ್ಟ ಆಗುತ್ತೆ, ನೀವು ಇನ್ಸಲ್ಟ್ ಮಾಡದೇ ಇರೋದ್ರಿಂದ ನಿಮ್ಮನ್ನ ಈ ಅಧಿಕಾರಿ ಅಂತ ನಮಗೆ ಕಂಡುಹಿಡಿಯೋದಕ್ಕೆ ಆಗಲ್ಲ ಸರ್, ಹಾಗೆ ಹೀಗೆ ಅಂತ ಹೇಳ್ತಾರೆ. ಇವ್ರು ಹೇಳಿದ ಮೇಲೆ ಅವರು ಬದಲಾಯಿಸ್ಕೊತಾರೆ. ಅವರ ವೇಷಭೂಷಣದಲ್ಲಾಗಿರಬಹುದು ಅಥವಾ ಅವರ ನಡತೆಯಲ್ಲಾಗಿರ್ಬೋದು ಸ್ವಲ್ಪ ಬದಲಾವಣೆ ತಗೋತಾರೆ. ಯಾವಾಗಲೂ ಇನ್ಸಲ್ಟ್ ಮಾಡ್ಕೊಂಡು ಬರೋದು, ಇವ್ರು ಹೇಗೆ ಹೇಳ್ತಾರೆ ಕೇಳೋದು, ಹಾಗೆಲ್ಲ ಮಾಡ್ತಿರ್ತಾರೆ. ಅದಾದ ಸ್ವಲ್ಪ ದಿನಕ್ಕೆ ಏನಾಗುತ್ತೆ, ಇದ್ದಕ್ಕಿದ್ದ ಹಾಗೆ ರಾತ್ರಿ ಒಂದು ಮೆಸೇಜ್ ಬರುತ್ತೆ ಅವ್ರ ಕಡೆಯಿಂದ, ನನಗೆ ನಿಮ್ಮ ಗುಣ ನೋಡಿ ತುಂಬ ಇಷ್ಟ ಆಯಿತು, ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ ಅಂತ ಶಿಕ್ಷಕಿಗೆ ಆ ಅಧಿಕಾರಿ ಒಂದು ಮೆಸೇಜ್ ಕಳಿಸ್ತಾರೆ. ಅದನ್ನು ನೋಡಿದಾಗ ಅವ್ರಿಗೆ ಭೂಮಿನೇ ಬಾಯಿ ಬಿಟ್ಟಂಗಾಗುತ್ತೆ. ಯಾಕಂದರೆ ಆ ಥರ ಮನಸ್ಸು ಅವ್ರಿಗಿರಲಿಲ್ಲ. ಏನೋ ಒಬ್ಬ ಒಳ್ಳೆ ಸ್ನೇಹಿತ ಸಿಕ್ಕಿದ್ದಾರೆ, ಮಾತಾಡೋಣ, ಹೇಗೂ ನನಗೂ ಯಾರೂ ಇಲ್ಲ, ಅವ್ರ ಜೊತೆ ಮಾತಾಡ್ತಿರೋದ್ರಿಂದ ನನಗೂ ಖುಷಿ ಇದೆ, ಸೊ ಜೀವನ ಪರ್ಯಂತ ಹೇಗೋ ಒಬ್ಬ ಒಳ್ಳೆ ಸ್ನೇಹಿತ ಸಿಕ್ತಾ. ಆಮೇಲೆ ಒಳ್ಳೆ ಇಂಪ್ರೆಷನ್ ಇತ್ತಲ್ವ ಅವ್ರಿಗೆ, ಒಳ್ಳೆ ವ್ಯಕ್ತಿ ಅಂತ, ಒಳ್ಳೆ ವ್ಯಕ್ತಿತ್ವದವರು, ಯಾವ ಹೆಣ್ಣನ್ನು ತಿರುಗಿ ನೋಡದೇ ಇದ್ದವರು, ಯಾರನ್ನೂ ಮಾತಾಡಿಸದೇ ಇದ್ದವರು ನನ್ನ ಜೊತೆ ಎಷ್ಟು ಪ್ರೀತಿಯಾಗಿದ್ದಾರೆ ಅಂದರೆ ನಾನು ಕೂಡ ಮಾತಾಡ್ಸೋಣ ಅಂತ ಅಂದ್ಕೊಂಡು ಒಳ್ಳೆ ಭಾವನೆಯಿಂದಲೇ ಮಾತಾಡ್ತಿರ್ತಾರೆ. ಅವ್ರು ಈ ವಿಷಯನ, ಈ ಮೆಸೇಜ್ ಅವ್ರಿಗೆ ಕಳಿಸಿದ ತಕ್ಷಣ ಅವ್ರಿಗೆ ನಿಜ ತುಂಬ ನೋವಾಗುತ್ತೆ, ತುಂಬ ಅಂದರೆ ತುಂಬ ನೋವಾಗುತ್ತೆ. ಅಷ್ಟು ಅವರು ಮಾತು ಹೊರಟಿರಬಹುದು, ಆದರೆ ಮನಸ್ಸು ತುಂಬ ಮೃದು ಇರುತ್ತೆ. ಬೇಗ ಮನ್ಸಿಗೆ ತಗೋಬಿಡ್ತಾರೆ ಆ ಮಾತುಗಳನ್ನ. ನಾನೇ ತಪ್ಪು ಮಾಡಿದ್ನೇನೋ, ಅವರು ಮಾತಾಡಿದ ತಕ್ಷಣ ನಾನು ಅವ್ರ ಜೊತೆ ಮಾತಾಡಿ ನಾನು ತಪ್ಪು ಮಾಡ್ತಿದ್ದೀನೇನೋ, ನನ್ನಿಂದ ಅವ್ರು ಕೆಟ್ಟವ್ರಾಗ್ತಿದ್ದಾರೇನೋ, ಅವ್ರ ಕಡೆಯಿಂದ ಇವ್ರಿಗೆ ನಾನು ನಿಮ್ಮನ್ನ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ರು, ಇವ್ರಿಗೆ ಯಾಕೋ ನಾನೇ ಸರಿ ಇಲ್ಲ, ನನ್ನಿಂದನೇ ಹೀಗಾಗಿದ್ದು, ನನ್ನಿಂದ ಅವರು ಹಾಳಾಗ್ತಿದ್ದಾರೇನೋ, ನಾನು ಅವ್ರ ಜೊತೆ ಮಾತಾಡಿ ತಪ್ಪು ಮಾಡಿದ್ನೇನೋ, ಅವರಷ್ಟು ಒಳ್ಳೆಯ ವ್ಯಕ್ತಿಯಾಗಿದ್ದರು, ಯಾರನ್ನೂ ಕಣ್ಣೆತ್ತಿ ನೋಡ್ತಿರ್ಲಿಲ್ಲ, ಆದರೆ ಅಷ್ಟು ಒಳ್ಳೆಯ ವ್ಯಕ್ತಿಯಾಗಿದ್ದವರು ಇವಾಗ ನನಗೆ ಈ ಥರ ಹೇಳ್ತಿದ್ದಾರೆ ಅಂದರೆ ನನ್ನಿಂದನೇ ಏನೋ ತಪ್ಪಾಗಿದೆಯೇನೋ, ನನ್ನ ಜೊತೆ ಮಾತಾಡಬಾರ್ದಿತ್ತೇನೋ ಅಂತ ತುಂಬ ಯೋಚನೆ ಮಾಡ್ತಾರೆ, ತುಂಬ ಅಳ್ತಾರೆ. ಅವ್ರ ಮೆಸೇಜ್ಗೇನು ರಿಪ್ಲೈ ಮಾಡೋದಿಲ್ಲ, ಸುಮ್ಮನೆ ಆಗಿಬಿಡ್ತಾರೆ. ಬೆಳಿಗ್ಗೆ ಹೊತ್ತಿಗೆ ಅವರು ಫೋನ್ ಮಾಡಿದಾಗಲೂ ಕೂಡ ಇವ್ರು ಪಿಕ್ ಮಾಡೋದಿಲ್ಲ. ಅದಾದಮೇಲೆ ಅವರೇ ಸಾರಿ ಕೇಳ್ತಾರೆ, ಸಾರಿ ಕ್ಷಮಿಸಿ, ನನಗೆ ನೀವು ಇಷ್ಟ ಆದರೆ ನಿಮ್ಮ ಗುಣ ಇಷ್ಟ ಆಯಿತು, ಹಾಗಾಗಿ ನಾನು ಹೇಳಿದೆ, ತಪ್ಪಿದರೆ ಕ್ಷಮಿಸಿ ಅಂತ ಕೇಳ್ತಾರೆ. ಶಿಕ್ಷಕಿ ಯಾಕೆ ಒಪ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಆತನಿಗಾಗಲೇ ಮದುವೆ ಆಗಿರುತ್ತೆ. ಮದುವೆ ಆಗದೇ ಇದ್ದರೂ ಪಾಪ ಅವರು ಆ ಥರ ಹೇಳಿದ್ನಲ್ಲ, ಅವರು ಗಂಡ ಸತ್ತಾಗಿಂದ ಇದುವರೆಗೂ ಮದುವೆ ಆಗಬಾರ್ದು ಅಂತಲೇ ಡಿಸೈಡ್ ಮಾಡ್ಕೊಂಡಿರ್ತಾರೆ. ಅಕಸ್ಮಾತ್ ಆತ ಮದುವೆ ಆಗದೇ ಇದ್ದರೂ ಅವ್ರು ಒಪ್ಕೋತಿದ್ರೋ ಬಿಡ್ತಿದ್ರೋ ಅದು ಗೊತ್ತಿಲ್ಲ. ಬಟ್ ಆತನಿಗೆ ಮದುವೆ ಆಗಿರುತ್ತೆ, ಆತನಿಗೆ ಮದುವೆ ಆಗಿ ಒಂದು ಮಗು ಕೂಡ ಇರುತ್ತೆ. ಮದುವೆ ಆಗಿ ಮಗು ಇರೋ ಒಬ್ಬ ವ್ಯಕ್ತಿ ಆಕೆಗೆ ನಿಮ್ಮನ್ನ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದಾಗ ಆಕೆ ಒಳ್ಳೆ ಮನ್ಸಿಗೆ ಅನಿಸುತ್ತೆ, ನಾನು ಅವ್ರ ಜೀವನ ಹಾಳು ಮಾಡ್ತಾಯಿದ್ದೀನಿ, ನನ್ನಿಂದ ಅವ್ರು ಕೆಟ್ಟವ್ರಾಗ್ಬಿಟ್ಟಿದ್ದಾರೇನೋ ಏನೋ ಅಂತ ಅವ್ರ ಮನ್ಸಿಗೆ ಅನಿಸುತ್ತೆ. ಅವ್ರು ಸಾರಿ ಕೇಳಿದ ಮೇಲೆ ಆಯಿತು ಅಂತ ಹೇಳಿ ಮಾತಾಡ್ತಾರೆ. ಒಂದು ಟೈಮ್ ಕೊಡ್ತಾರೆ, ಇಲ್ಲ ಪ್ಲೀಸ್ ಫೋನಲ್ಲಿ ಮಾತಾಡಿ, ನನ್ನ ತಪ್ಪಾಯಿತು, ಇನ್ನು ಮುಂದೆ ಈ ಥರ ಎಲ್ಲ ಮಾತಾಡಲ್ಲ ನಾನು ಅಂತ ಹೇಳಿದಾಗ ಒಂದು ಟೈಮಿಂಗ್ಸ್ ಕೊಟ್ಟು ಆ ಟೈಮಿಂಗ್ಸ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ, ಸರ್ ನಾನು ಆ ಥರ ಎಲ್ಲ ಇಲ್ಲ, ನಂಗೆ ತುಂಬ ನೋವಾಯಿತು, ಈ ಥರ ಎಲ್ಲ ಮಾತಾಡಬಾರ್ದಲ್ವ ನೀವು, ಹಾಗೆ ಹೀಗೆ ಅಂತ ಹೇಳ್ತಾರೆ. ಆಕೆ ಆತ ಮೆಸೇಜ್ ಮಾಡಿದಾಗಲೇ ಆತ ನಂಬರ್ನ ಬ್ಲಾಕ್ ಮಾಡ್ಬೋದಾಗಿತ್ತು. ಆದರೆ ಆಕೆಗೆ ಒಬ್ಬ ಒಳ್ಳೆ ಸ್ನೇಹಿತ, ಒಬ್ಬ ಒಳ್ಳೆ ವ್ಯಕ್ತಿತ್ವ ಇರುವಂಥ ಸ್ನೇಹಿತ ಸಿಕ್ಕಿರೋದು ಖುಷಿ ಇತ್ತು, ಒಳ್ಳೆ ಭಾವನೆ ಇತ್ತು. ಎಲ್ಲರಲ್ಲೂ ಕೆಟ್ಟ ಭಾವನೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಳ್ಳೆ ಭಾವನೆಯಿಂದನೂ ಹೆಣ್ಮಕ್ಳು ಮಾತಾಡ್ತಿರ್ತಾರೆ. ಸೊ ಹಾಗಾಗಿ ಅವ್ರ ನಂಬರ್ ಬ್ಲಾಕ್ ಮಾಡ್ಬೇಕಂತನೂ ಅನ್ನಿಸ್ಲಿಲ್ಲ ಅವ್ರಿಗೆ. ಬದಲಾಯಿಸ್ಕೋತಾರೆ, ಬದಲು ಮಾಡ್ಕೋತಾರೆ ಅಂತ ಅಂದ್ಕೊಳ್ತಾರೆ. ಹೇಳ್ತಾರೆ ಅವ್ರಿಗೆ, ನನ್ನ ಮಾತ್ರ ಅಲ್ಲ ಸರ್, ನೀವು ಒಳ್ಳೆ ಸಂಸಾರ ಇಟ್ಕೊಂಡು ನೀವು ಬೇರೆ ಯಾವ ಹುಡುಗಿ ಜೊತೆಗೂ ಹೀಗೆಲ್ಲ ಮಾತಾಡೋದು ಬೇಡ ಸರ್ ಅಂತ ಹೇಳ್ತಾರೆ. ಅದಾದಮೇಲೆ ಸರಿ ಆಯಿತು ಬಿಡಿ, ನಿಮ್ಗೆ ಇಷ್ಟ ಇಲ್ಲ ಅಂದಮೇಲೆ ಬೇಡ ಬಿಡಿ ಅಂತ ಆತನು ಸುಮ್ಮನೆ ಆಗ್ತಾನೆ. ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೋತಾರೆ, ಅವ್ರಿಗೂ ತೊಂದರೆ ಆಗಬಾರ್ದು ಇವ್ರಿಗೂ ತೊಂದರೆ ಆಗಬಾರ್ದು ಅಂತ. ಸಂಜೆ ಟೈಮ್ ಒಂದು 8 ಗಂಟೆ 8:30 ಈ ಥರ ಟೈಮ್ನಲ್ಲಿ ಅವರು ಫ್ರೀ ಆದಾಗ ಅವರು ಫೋನ್ ಮಾಡ್ತಾರೆ. ಒಂದು 10 ನಿಮಿಷ 15 ನಿಮಿಷ ಒಂದು ಅರ್ಧ ಗಂಟೆ ಈಗ ಮಾತಾಡ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರ ಕೆಲಸದಲ್ಲಿ ಏನಾಯಿತು ಅವ್ರು ಇವ್ರಿಗೆ ಹೇಳ್ತಾರೆ, ಇವ್ರ ಕೆಲಸದಲ್ಲಿ ಏನಾಯಿತು ಇವ್ರು ಅವ್ರಿಗೆ ಹೇಳ್ತಾರೆ. ಹೀಗೇ ಅವ್ರ ಸ್ನೇಹ ಸಂಬಂಧ ಹಾಗೆ ಇರುತ್ತೆ. ಅದಾದಮೇಲೆ ಶಿಕ್ಷಕಿಗೆ ಪರಿಚಯ ಇರುವಂತಹ ಒಬ್ಬರು ವ್ಯಕ್ತಿ, ಒಬ್ಬಳು ಹುಡುಗಿ ಅವ್ರ ಆಫೀಸ್ಗೆ ಕೆಲ್ಸಕ್ಕೆ ಸೇರ್ಕೊತಾಳೆ. ಕೆಲ್ಸಕ್ಕೆ ಸೇರಿಕೊಂಡಾಗ ಏನಾಗುತ್ತೆ, ಅಲ್ಲಿಂದ ಬಂದು ಶಿಕ್ಷಕಿ ಹತ್ರ ವಿಚಾರವನ್ನು ಹೇಳ್ತಿರ್ತಾಳೆ. ಆ ಸರ್ ತುಂಬ ಒಳ್ಳೆಯವರು, ಯಾರನ್ನೂ ಕಣ್ಣೆತ್ತಿ ನೋಡಲ್ಲ, ಎಲ್ಲರ ಜೊತೆ ಪ್ರೀತಿಯಾಗಿರ್ತಾರೆ, ಮನೆಯವ್ರ ಥರ ನೋಡ್ಕೋತಾರೆ, ಹಾಗೆ ಹೀಗೆ ಅಂತ ಹೇಳ್ತಾಳೆ. ಆ ಶಿಕ್ಷಕಿ ಹೇಗಿದ್ರು ಫ್ರೆಂಡ್ಸ್ ಆಗಿದ್ರಲ್ವ, ಅವ್ರಿಗೆ ಹೇಳ್ತಾರೆ ಸರ್ಗೆ, ಸರ್ ಏನು ಸರ್ ನಿಮ್ಮ ಆಫೀಸಲ್ಲಿ ಕೆಲಸ ಮಾಡೋ ವರ್ಕರು ನಿಮ್ಮ ಬಗ್ಗೆ ಇಷ್ಟೊಂದು ಹೊಗಳುತ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಇಷ್ಟೊಂದು ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿದ್ದಾರೆ, ಏನು ಸರ್ ಅಷ್ಟೊಂದು ಒಳ್ಳೆಯವರ, ಹಾಗೆ ಹೀಗೆ ಅಂದ್ಕೊಂಡು ಸುಮ್ಮನೆ ರೇಗ್ಸಾಡೋ ಥರ ಮಾತಾಡ್ತಾರೆ. ಅದೇನಾಗುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ಅವಳು ಹೊಸದಾಗಿ ಕೆಲ್ಸಕ್ಕೆ ಸೇರ್ಕೊಂಡ್ಲಲ್ವ, ಅವಳು ತುಂಬಾ ಚೆನ್ನಾಗಿರ್ತಾಳೆ. ನಮ್ಮ ಶಿಕ್ಷಕಿ, ಈ ಕಥೆಯ ನಾಯಕಿ ಶಿಕ್ಷಕಿ ಲಕ್ಷಣವಾಗಿರ್ತಾರೆ, ಅದು ಸ್ವಲ್ಪ ಹೆಣ್ಗೆಂಪಾಗಿರ್ತಾರೆ. ಆದರೆ ಆತ ಅಧಿಕಾರಿ ತುಂಬಾ ಚೆನ್ನಾಗಿರ್ತಾರೆ, ತುಂಬಾ ಸುಂದರವಾಗಿರ್ತಾರೆ. ಈಗ ಹೊಸದಾಗಿ ಕೆಲ್ಸಕ್ಕೆ ಸೇರ್ಕೊಳ್ಳಲ್ವ, ಅವಳಿಗೆ ಆತನ ಮೇಲೆ ಮನಸ್ಸಾಗುತ್ತೆ. ಆತನನ್ನು ಹೇಗಾದರೂ ಮಾಡಿ ತನ್ನ ಬುಟ್ಟಿಗೆ ಹಾಕೋಬೇಕು, ಒಳ್ಳೆ ಅಧಿಕಾರದಲ್ಲಿದ್ದಾರೆ, ಒಳ್ಳೆ ಸಂಬಳ ಬರ್ತಿದೆ, ನೋಡೋದಕ್ಕೂ ತುಂಬ ಚೆನ್ನಾಗಿದ್ದಾರೆ ಅಂತ ಹೇಳಿ ತನ್ನ ಬುಟ್ಟಿಗೆ ಹಾಕೋಬೇಕಂತ ಏನೇನು ಪ್ರಯತ್ನ ಪಡಬೇಕು ಎಲ್ಲವನ್ನು ಪಟ್ಟು ತನ್ನ ಬುಟ್ಟಿಗೆ ಹಾಕೋತಾಳೆ. ಆ ವಿಚಾರ ಈ ಶಿಕ್ಷಕಿಗೆ ಗೊತ್ತಾಗುತ್ತೆ. ಆಕೆ ಆತನ ಜೊತೆ ನಡ್ಕೋತಿರೋದು, ಆತ ಕೂಡ ಮರಳಾಗಿರ್ತಾನೆ ಆಕೆಗೆ. ಆಕೆ ನೋಡೋದಕ್ಕೆ ತುಂಬ ಸುಂದರವಾಗಿರ್ತಾಳೆ. ಜೊತೆಗೆ ಅವಳಿಗೂ ಕೂಡ ಮದುವೆ ಆಗಿ ಮಕ್ಕಳಿರ್ತಾರೆ, ಅವಳದು ಕೂಡ ಲವ್ ಮ್ಯಾರೇಜ್ ಆಗಿರುತ್ತೆ. ಹಾಗಿದ್ರೂ ಸಹ ಆಕೆ ಆ ಅಧಿಕಾರಿ ಮೇಲೆ ಕಣ್ಣು ಹಾಕ್ತಾಳೆ. ಕಣ್ಣು ಹಾಕಿ ಅವಳ ವಶ ಮಾಡ್ಕೋತಾಳೆ. ಈ ವಿಚಾರ ಆ ಶಿಕ್ಷಕಿಗೆ ಗೊತ್ತಾಗುತ್ತೆ. ಇವರಿಬ್ಬರು ನಡುವೆ ಈ ರೀತಿ ನಡೀತಾ ಇದೆ ಅನ್ನೋದು ಶಿಕ್ಷಕಿಗೆ ಗೊತ್ತಾಗುತ್ತೆ. ಆಗ ಆ ಅಧಿಕಾರಿನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆತ ಫೋನ್ ಮಾಡಿದಾಗೆಲ್ಲ ಹೆಂಡತಿ ಚೆನ್ನಾಗಿದ್ದಾರಾ, ಮಕ್ಕಳು ಚೆನ್ನಾಗಿದ್ದಾರಾ ಅಂತಲೇ ಕೇಳ್ತಿರ್ತಾಳೆ ಶಿಕ್ಷಕಿ. ಆವಾಗ ಅವನು, ನಂಗೆ ನೆನಪಿದೆ, ನೀನು ನೆನಪಿಸೋದು ಬೇಡ, ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ ಅಂತ ಹೇಳ್ತಿರ್ತಾನೆ. ಯಾಕಂದರೆ ಇವ್ರ ಬಗ್ಗೆ ಕೆಟ್ಟ ಭಾವನೆ ಬರೋದು ಬೇಡ ಅಂತ ಪ್ರತಿ ಬಾರಿ ಅವ್ರು ಫೋನ್ ಮಾಡಿದಾಗ ಮೊದಲೇ ಮಾತು ನಿಮ್ಮ ಹೆಂಡತಿ ಚೆನ್ನಾಗಿದ್ದಾರಾ, ಮಕ್ಕಳು ಹೇಗಿದ್ದಾರೆ ಅಂತ ಕೇಳ್ತಿರ್ತಾರೆ. ಸೊ ಈತ ಬದಲಾಗ್ತಿರೋದು ನೋಡಿ ಪ್ರಶ್ನೆ ಮಾಡೋದಕ್ಕೆ, ಈಗ ಒಬ್ಬ ಫ್ರೆಂಡ್ ಆಗಿದ್ಕೊಂಡು ಅವ್ರನ್ನ ಪ್ರಶ್ನೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಈ ರೀತಿ ನನಗೆ ವಿಷಯ ಗೊತ್ತಾಗಿದೆ, ನಿಮ್ಮ ವಿಷಯ ಏನು ಈ ಥರ ಎಲ್ಲ ನಡೆಸ್ತಾ ಇದ್ದೀರಾ ಅಂತ ಕೇಳೋದಕ್ಕೆ ಶುರು ಮಾಡ್ತಾಳೆ. ಆತನಿಗೆ ಮುಜುಗರ ಆಗುತ್ತೋ ಅಥವಾ ಇವರು ಪ್ರಶ್ನೆ ಮಾಡ್ತಿದ್ದಾರೆ ಅಂತ ಬೇಜಾರಾಗುತ್ತೋ, ಇವ್ರ ನಂಬರನ್ನು ಬ್ಲಾಕ್ ಮಾಡ್ತಾರೆ. ಈಗಲೂ ಸಹ ಆ ಶಿಕ್ಷಕಿ ಹೇಳ್ತಿರೋದು ಇಷ್ಟೇ, ಅವ್ರು ತುಂಬ ಒಳ್ಳೆಯವರು, ಅವ್ರ ಮನಸ್ಸಲ್ಲಿ ಈ ಥರ ಕೆಟ್ಟ ಭಾವನೆಗಳು ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನನ್ನ ಹತ್ರ ಯಾವತ್ತೂ ಆ ಥರ ನಡ್ಕೊಂಡಿಲ್ಲ, ನನ್ನನ್ನು ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ಮೇಲೆ ನನಗೆ ಆ ಥರ ಎಲ್ಲ ಇಷ್ಟ ಇಲ್ಲ, ನೀವು ಯಾರನ್ನೂ ಇಷ್ಟಪಡಬೇಡಿ, ಆ ಥರ ಎಲ್ಲ ತಪ್ಪು ಅಂತ ಹೇಳಿದ್ಮೇಲೆ ಅವ್ರು ತಿದ್ಕೊಂಡಿದ್ದಾರೆ. ಆ ವ್ಯಕ್ತಿ ತುಂಬ ಒಳ್ಳೆ ವ್ಯಕ್ತಿ ಅಂತಲೇ ಇವತ್ತಿಗೂ ಆ ಶಿಕ್ಷಕಿಗೆ ಅವ್ರ ಮೇಲೆ ಕೆಟ್ಟ ಅಭಿಪ್ರಾಯ ಇಲ್ಲ. ಆದರೆ ನಾನು ಹೇಳ್ತಾ ಇದ್ದೀನಿ, ನಾನು ಅವ್ರಿಗೆ ಹೇಳ್ದೆ, ನಾನು ಅಲ್ಲ, ಅವರ ಇನ್ನೋಸೆನ್ಸ್ ನೋಡಿ, ಅವರಷ್ಟು ಒಳ್ಳೆಯವರು, ಅವರಲ್ಲಿ ಕೆಟ್ಟ ಭಾವನೆಗಳಿಲ್ಲ ಅಂತ ಹೇಳಿದರೆ, ಒಬ್ಬ ಒಳ್ಳೆ ಸ್ನೇಹಿತೆ ಇದ್ಲು, ಮನೇಲಿ ಒಬ್ಬ ಒಳ್ಳೆ ಹೆಂಡತಿ ಇದ್ಲು, ಮಗು ಇತ್ತು, ಇನ್ನೊಂದು ಹೆಣ್ಣಿನ ಸಹವಾಸ ಬೇಕಾಗಿರಲಿಲ್ಲ ಅವರಿಗೆ. ಅವರು ಮತ್ತೊಂದು ಹೆಣ್ಣಿನ ಸಹವಾಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರು ಎಷ್ಟು ಒಳ್ಳೆಯವರು ಕೆಟ್ಟವರು ಅನ್ನೋದನ್ನು ನೀವೇ ಹೇಳಬೇಕು. ಆದರೆ ಇವತ್ತಿಗೂ ಅವ್ರು ಹೇಳ್ತಿರೋದಿಷ್ಟೇ, ನನ್ನಿಂದ ಅವರು ಹಾಳಾದರು, ನನ್ನಿಂದ ಅವ್ರು ಹಾಳಾದರು, ನಾನೇ ಫಸ್ಟು ಅವ್ರ ಜೊತೆ ಮಾತಾಡಿ ತಪ್ಪು ಮಾಡಿದೆ. ಸೊ ಅವ್ರು ನನಗೆ ಆ ಥರ ನನ್ನ ಮೇಲೆ ಅವ್ರಿಗೆ ಆ ಥರ ಭಾವನೆ ಬಂತು. ಕೊನೆಗೆ ನಾನೇ ಅವಳ ಬಗ್ಗೆ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ಅಂತ ಹೇಳಿ ಅವ್ರಿಗೆ ಅವ್ರ ಮೇಲೆ ಇಂಪ್ರೆಷನ್ ಆಗೋ ಥರ ಮಾಡಿದೆ. ಸೊ ಹಾಗಾಗಿ ನಾನೇ ಅವರ ಮನಸ್ಸನ್ನು ಬದಲಾಯಿಸಿದೆ ಅಂತ ಅನಿಸುತ್ತೆ ಅಂತ ಇವತ್ತಿಗೂ ಕೊರಗ್ತಾ ಇದ್ದಾರೆ ಅವರು. ಇದರಲ್ಲಿ ಯಾರು ತಪ್ಪಿದೆ ಅಂತ ನೀವೇ ಹೇಳಬೇಕು. ಒಂದು ಹೆಣ್ಣು ಯಾವುದೋ ಒಬ್ಬ ವ್ಯಕ್ತಿ ಹತ್ರ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಏನೋ ಒಂದು ಬಂಧ ಇರಬೇಕಷ್ಟೆ. ಅವರಲ್ಲಿರೋ ಒಳ್ಳೆ ಗುಣ ಅಥವಾ ಒಳ್ಳೆ ವ್ಯಕ್ತಿತ್ವವನ್ನು ನೋಡಿ, ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರಲ್ಲ. ಏನೋ ನನಗೂ ಯಾರೂ ಇಲ್ಲ, ಸೊ ನನ್ನ ಕಷ್ಟ ಸುಖ ಹೇಳ್ಕೊಳ್ಳೋದಕ್ಕೆ ಒಬ್ಬ ಒಳ್ಳೆ ಸ್ನೇಹಿತ ಸಿಗ್ತಾ ಅನ್ನೋ ಖುಷಿನಲ್ಲಿ ಅವರು ಕೂಡ ಮಾತಾಡ್ತಿರ್ತಾರೆ. ಕೊನೆಗೆ ಆ ಸ್ನೇಹವನ್ನು ಮೀರಿರೋ ಹಾಗೆ ಯಾವುದೋ ಒಬ್ಳು ಹೆಣ್ಣು ಬಂದ ತಕ್ಷಣ ಇವ್ರ ನಂಬರ್ನೇ ಬ್ಲಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ವ್ಯಕ್ತಿತ್ವ ಎಂಥದ್ದು ಅಂತ ನಾವು ಹೇಳೋ ಹಾಗೆ ಇಲ್ಲ. ಆದರೆ ಆಕೆ ಮನಸ್ಸಲ್ಲಿ ಇವತ್ತಿಗೂ ಇರೋದೊಂದೇ, ಆತ ತುಂಬ ಒಳ್ಳೆ ಮನುಷ್ಯ, ಆ ರೀತಿ ಎಲ್ಲ ಕೆಟ್ಟದಾಗಿ ಯಾರ ಹತ್ರನೂ ನಡ್ಕೊಳ್ಳೋದಿಲ್ಲ, ಆಕೆ ಅವಳನ್ನ ಆ ರೀತಿ ಮರಳು ಮಾಡಿರೋದು ಅಂತ.
ಅವ್ರನ್ನ
ಓಕೆ, ಅವಳು ಆ ರೀತಿ ಮರಳು ಮಾಡಿದ್ಲು, ಓಕೆ, ಅವಳು ಹೇಗೆ ಹೇಳ್ತಾಳೆ ಆಗ ಬದಲಾಗ್ತಾರೆ ಅಂತ ಹೇಳಿದ್ರೆ ಇವ್ರ ವ್ಯಕ್ತಿತ್ವ ಎಷ್ಟು ಮಟ್ಟಿಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಷ್ಟೆ. ಇವ್ರ ಜೀವನದಲ್ಲಿ ಬಂದು ಸ್ನೇಹಿತರಾದ ಮೇಲೆ ಅವಳ ಪರಿಚಯ ಆಗಿ ಅವಳ ಬುಟ್ಟಿಗೆ ಬಿದ್ದಿದ್ದು ಇವರು. ಆದರೆ ಇವ್ರ ಜೊತೆ ಕಾಂಟ್ಯಾಕ್ಟ್ ಇಲ್ಲ, ಬ್ಲಾಕ್ ಮಾಡ್ಕೊಂಡಿದ್ದಾರೆ. ಆದರೆ ಅವಳ ಜೊತೆಗೆ ಇವತ್ತಿಗೂ ಚೆನ್ನಾಗಿದ್ದಾರೆ. ಆದರೂ ಇವರು ಹೇಳೋದೊಂದೇ ಮಾತು, ಇಲ್ಲ ಆ ವ್ಯಕ್ತಿ ತುಂಬ ಒಳ್ಳೆಯ ವ್ಯಕ್ತಿ, ಆತನಿಗೆ ಆ ಥರ ಭಾವನೆಗಳಿಲ್ಲ, ಆಕೆಯಿಂದ ಬದಲಾಗಿರೋದು ಅಂತ ಅವರು ಹೇಳಿದಷ್ಟೇ. ಹೆಣ್ಮಕ್ಳು ನಾವು ಹೆಂಗಿರ್ತೀವಿ ನಮ್ಮ ಜೊತೆ ಬೇರೆಯವರು ಕೂಡ ಹಾಗೆ ಇರ್ತಾರೆ. ಇವರು ಅವ್ರ ಜೊತೆ ಅವ್ರು ಹೇಳ್ದಂಗೆ ಇವರು ನಡ್ಕೊಳ್ದೇ ಇರೋ ಕಾರಣ ಅಥವಾ ಇವ್ರು ಹೇಳೋದು ಅವ್ರಿಗೆ ಹಿಂಸೆ ಅನ್ಸಿದ ಕಾರಣ ಇವ್ರ ನಂಬರ್ನ ಬ್ಲಾಕ್ ಮಾಡಿದ್ರು. ಜೀವನದಲ್ಲಿ ಒಬ್ಬರು ಒಳ್ಳೆ ಸ್ನೇಹ ಪಡ್ಕೊಳ್ಬೇಕಂತ ಹೇಳಿದ್ರೆ ತುಂಬಾ ಅದೃಷ್ಟ ಮಾಡಿರಬೇಕು. ಆದರೆ ಆ ಸ್ನೇಹವನ್ನು ಬೇಕು ಬೇಕು ಅಂತ ಕಷ್ಟಪಟ್ಟು ಪಡ್ಕೊಂಡ್ಮೇಲೆ ಎಷ್ಟು ಈಸಿಯಾಗಿ ಬಿಟ್ಕೊಟ್ಟು ಹೋಗ್ಬಿಡ್ತಾರಲ್ವ. ಆ ಹುಡುಗ ಆಗಲಿ ಹುಡುಗಿ ಆಗಲಿ, ನಾನು ಇಬ್ರಿಗೂ ಹೇಳ್ತಿದ್ದೀನಿ, ಇಬ್ರಿಗೂ ಹೇಳ್ತಿದ್ದೀನಿ, ಯಾರೋ ಒಬ್ಬರು ಪರಿಚಯ ಆಗ್ತಾರೆ ಲೈಫಲ್ಲಿ, ಒಬ್ಬ ಒಳ್ಳೆ ಗೆಳೆಯ ಆಗ್ತಾನೆ ಅಥವಾ ಒಳ್ಳೆ ಗೆಳತಿ ಆಗ್ತಾಳೆ ಅಂತ ಹೇಳಿದ್ರೆ ಅಷ್ಟು ಕಷ್ಟಪಟ್ಟು ಪಡೆದಿರುವಂತಹ ಸ್ನೇಹವನ್ನು ಯಾವುದೋ ಮೂರನೇ ವ್ಯಕ್ತಿಗೋಸ್ಕರ ಅಷ್ಟು ಬೇಗ ಮರೆತು ಬೇರೆ ಕಡೆ ಹೋಗ್ಬಿಡ್ತೀರಾ ಅಂದರೆ ಆ ಸ್ನೇಹಕ್ಕೆ ಅರ್ಥ ಎಲ್ಲಿ ಬಂತು, ಆ ಸ್ನೇಹಕ್ಕೆ ಬೆಲೆ ಎಲ್ಲಿ ಬಂತಲ್ವಾ? ಸ್ಕೂಲ್ ಡೇಸ್ನಲ್ಲಿ ಅಥವಾ ಕಾಲೇಜ್ ಡೇಸ್ನಲ್ಲಿ ಹುಡುಗ ಹುಡುಗಿ ಮಧ್ಯೆ ಸ್ನೇಹ ಆಗಬಹುದು, ಒಳ್ಳೆ ಸ್ನೇಹ ಕೊನೆವರೆಗೂ ಉಳ್ಕೋಬಹುದು. ಆದರೆ ಮದುವೆ ಆದಮೇಲೆ ಒಬ್ಬ ವ್ಯಕ್ತಿ ಮೇಲೆ ಸ್ನೇಹ ಆಗುತ್ತೆ, ಅಥವಾ ಒಂದು ಹುಡುಗಂಗೆ ಒಂದು ಹುಡುಗಿ ಮೇಲೆ ಸ್ನೇಹ ಆಗುತ್ತೆ, ಅಥವಾ ಒಂದು ಹುಡುಗಿಗೆ ಒಂದು ಹುಡುಗನ ಮೇಲೆ ಸ್ನೇಹ ಆಗುತ್ತೆ ಅಂದರೆ ಅದು ಜಾಸ್ತಿ ವರ್ಷ ಇರಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಅಲ್ಲ, ನನಗೆ ಆ ರೀತಿ ಅನಿಸುತ್ತೆ.
ಮದುವೆಗೂ ಮುಂಚೆ ಚಿಕ್ಕವರಿದ್ದಾಗಿಂದ ಸ್ನೇಹಿತರಾಗಿರೋರು ಕೊನೆವರೆಗೂ ಸ್ನೇಹಿತರಾಗಿರಬಹುದೇನೋ. ಮದುವೆ ಆದಮೇಲೆ ಯಾರೋ ಒಬ್ಬರು ಬಂದು ನಮ್ಮ ಜೀವನದಲ್ಲಿ ನಾನು ನಿಮಗೆ ಸ್ನೇಹಿತನಾಗಿರ್ತೀನಿ ಅಥವಾ ಸ್ನೇಹಿತೆ ಆಗಿರ್ತೀನಿ ಅಂತ ಹೇಳಿದ್ರೆ ಆ ಬಂಧ ಕೊನೆವರೆಗೂ ಉಳ್ಕೊಳ್ಳೋದಿಲ್ಲ ಅಂತಲೇ ನಾನು ಅಂದ್ಕೊಳ್ತೀನಿ. ಈಗಲೂ ಅವ್ರು ಹೇಳ್ತಿರೋದೊಂದೇ, ಒಬ್ಬ ಅಲ್ಲ, ನಾನು ಅವ್ರ ಮಾತುಗಳನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಒಬ್ಬ ವ್ಯಕ್ತಿ ಬದಲಾಗಬೇಕಾದ್ರೆ ಅಥವಾ ಒಬ್ಬ ಗಂಡಸು ಹಾಳಾಗಬೇಕಾದ್ರೆ ಹೆಣ್ಣೇ ಕಾರಣ ಅಂತ ಹೇಳ್ತಿರ್ತಾರೆ. ಅದು ಹೆಣ್ಣು ಕಾರಣ ಅಥವಾ ಗಂಡು ಕಾರಣ ಅಂತ ನಾನು ಹೇಳೋದಿಲ್ಲ, ಇಬ್ಬರೂ ಕೂಡ ಕಾರಣ ಆಗಿರ್ತಾರೆ. ಅವರು ಆ ಥರ ಮಾಡಿದಾಗ, ಈಗ ಇವ್ರಿಗೆ ಅವರು ಪ್ರಪೋಸ್ ಮಾಡಿದಾಗ ಇವ್ರು ಬೇಡ ಅಂತ ಹೇಳಿದ್ರು. ಸೊ ಹಾಗೆ ಅವಳು ಅವ್ರಿಗೆ ಆ ಅಧಿಕಾರಿಗೆ ಪ್ರಪೋಸ್ ಮಾಡಿದಾಗ ಇಲ್ಲ ಆಗಲ್ಲ ಬೇಡ ಅಂತ ಹೇಳಬಹುದಾಗಿತ್ತಲ್ವ? ಸೊ ಅವರಲ್ಲೂ ಆ ಥರ ಇತ್ತು. ಅವ್ರ ಜೊತೆ ಓಡಾಡ್ತಿರ್ತಾರೆ, ಬೆಳಗಿನ ಸಂಜೆ ಅವರು ಕೆಲಸ ಮಾಡ್ತಿರ್ತಾರೆ, ಅವ್ರ ಜೊತೆ ಕಾರಲ್ಲಿ ಓಡಾಡ್ತಿದ್ದಾರೆ ಅಂತ ಅಂದಮೇಲೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಹೇಳೋಕ್ಕಾಗುತ್ತಲ್ವ? ಮನುಷ್ಯ ಅಂದಮೇಲೆ ಅವನ ಮನಸ್ಸನ್ನು ಅವನ ಹತೋಟಿಯಲ್ಲಿ ಇಟ್ಕೋಬೇಕು. ಸಮಾಜದಲ್ಲಿ ಈ ಥರ ವಿಚಾರಗಳು ತುಂಬ ನಡೀತಾ ಇದೆ. ಒಬ್ಬ ವ್ಯಕ್ತಿ ಯಾರದೇ ಜೀವನದಲ್ಲಿ ಬಂದಾಗ ಅವ್ರಿಗೆಷ್ಟು ಖುಷಿ ಇರುತ್ತೋ ಆ ವ್ಯಕ್ತಿ ಆ ಜಾಗದಿಂದ ಹೋದಾಗ ಅಷ್ಟೇ ದುಃಖ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಜೀವನಕ್ಕೆ ಯಾವುದೋ ಒಬ್ಬ ವ್ಯಕ್ತಿಯನ್ನು ನೀವು ಒಪ್ಕೋತಿದ್ದೀರಾ ಅಂತ ಹೇಳಿದ್ರೆ ಯೋಚನೆ ಮಾಡಿ, 1000 ಸಲ ಯೋಚನೆ ಮಾಡಿ. ಆ ವ್ಯಕ್ತಿ ಕೊನೆವರೆಗೂ ನಮ್ಮ ಜೊತೆಗಿರ್ತಾರಾ, ಆ ವ್ಯಕ್ತಿ ಜೊತೆ ನಾವು ಜಾಸ್ತಿ ಬಾಂಧವ್ಯ ಇಟ್ಕೋಬಹುದಾ, ಏನು ಅಂತ. ಪ್ರೀತಿ ಹುಟ್ಟೋದು ಕ್ಷಣದಲ್ಲಿ ಹುಟ್ಟುತ್ತೆ, ಆದರೆ ನಂಬಿಕೆ ಹುಟ್ಟಬೇಕಂತ ಅಂದರೆ ವರ್ಷಾನುಗಟ್ಲೆಗಳು ಬೇಕಾಗತ್ತೆ. ಸೊ ಯಾರನ್ನೇ ಆದರೂ ಅಷ್ಟೇ ಅತಿಯಾಗಿ ಹಚ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಮನುಷ್ಯನ ಮನಸ್ಸು ಅಂದಮೇಲೆ ಬದಲಾಗ್ತಾನೆ ಇರುತ್ತೆ. ಹೆಣ್ಣಂದು ಅಥವಾ ಗಂಡಂದು ಅಂತ ಹೇಳೋದಕ್ಕಾಗಲ್ಲ. ಯಾರ ಮನಸ್ಸಾದರೂ ಅಷ್ಟೇ ಕ್ಷಣ ಕ್ಷಣಕ್ಕೂ ಬದಲಾಗ್ತಿರುತ್ತೆ. ಸೊ ಎಲ್ಲದಕ್ಕೂ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗಲೇಬೇಕು, ಎಲ್ಲವನ್ನು ನಾವು ಒಪ್ಕೊಳ್ಳೇಬೇಕು, ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ನಮ್ಮ ಮನಸ್ಸು ಯಾವಾಗಲೂ ಸ್ಟ್ರಾಂಗ್ ಆಗಿರಬೇಕು. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಇಬ್ರಿಗೂ ಹೇಳ್ತಾ ಇದ್ದೀನಿ, ಯಾವುದೋ ಒಬ್ಬ ವ್ಯಕ್ತಿ ಲೈಫಲ್ಲಿ ಬಂದು ಸಡನ್ನಾಗಿ ಬಂದು ಸಡನ್ನಾಗಿ ಹೋಗ್ತಾನೆ ಅಂತ ಹೇಳಿದ್ರೆ ಅವ್ನು ಬಂದದ್ದನ್ನು ನಾವು ಹೇಗೆ ಸ್ವೀಕಾರ ಮಾಡಿರ್ತೀವೋ, ಸೊ ಅವ್ನು ಹೋಗೋದನ್ನು ಅಷ್ಟೇ ಪ್ರೀತಿಯಿಂದ ಬೀಳ್ಕೊಡ್ಬೇಕು ಅವ್ರಿಗೆ. ಹೊರಟೋದ್ರಲ್ಲ ಅಂತ ಯೋಚನೆ ಮಾಡಬಾರ್ದು. ಆದರೆ ಒಬ್ಬರು ನಂಬೋದಕ್ಕೂ ಮುಂಚೆ 1000 ಸಲ ಯೋಚನೆ ಮಾಡಿ ನಂಬಬೇಕು. ಮತ್ತೊಂದು ಈ ಕಥೆಯಲ್ಲಿ ತಿಳಿಯೋದೇನಂತ ಹೇಳಿದ್ರೆ, ಯಾವುದೇ ವ್ಯಕ್ತಿ ಕೂಡ ನೋಡಿದಾಗ ಹೆಂಗಿರ್ತಾರೆ ಹಂಗೆ ಇರಲ್ಲ. ನಿಮಗೆ ಡೈರೆಕ್ಟಾಗಿ ಹೇಗೆ ಕಾಣಿಸ್ತಾರೋ ಅವ್ರ ಮನಸ್ಸು ಹಾಗೇ ಇರುತ್ತೆ ಅಂತ ನಾವು ಅಂದ್ಕೊಳ್ಳೋದಕ್ಕಾಗಲ್ಲ. ಯಾಕಂದರೆ ಪ್ರಪಂಚದ ಮುಂದೆ ಆತ ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದ, ತುಂಬ ಮೃದು ಸ್ವಭಾವದವನಾಗಿದ್ದ, ಎಲ್ಲರ ಜೊತೆ ಪ್ರೀತಿಯಿಂದ ಇದ್ದ, ಯಾವ ಹೆಣ್ಮಕ್ಳು ನೋಡ್ತಿರ್ಲಿಲ್ಲ ಅನ್ನೋದಿತ್ತು ಅವನ ಬಗ್ಗೆ ಇಂಪ್ರೆಷನ್ ಇದ್ದಿದ್ದೇ ಹಾಗೆ. ಆದರೆ ಅವನ ಮನಸ್ಸಲ್ಲಿ ಇದ್ದಿದ್ದೇ ಬೇರೆ ಥರ. ಅವನು ಬೇಗ ಎಲ್ಲರನ್ನೂ ಇಂಪ್ರೆಸ್ ಮಾಡ್ತಿದ್ದ. ಸೊ ಯಾರು ಇಂಪ್ರೆಸ್ ಮಾಡಿದ್ರು ಅದಕ್ಕೆ ಬೇಗನೆ ಇಂಪ್ರೆಸ್ ಆಗ್ತಿದ್ದ.
ಅಲ್ವಾ? ಸೊ ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ನೋಡಿ. ಹಿಂದೆ ಹೇಗಿತ್ತಂತ ಹೇಳಿದ್ರೆ ಯಾವುದೇ ಸಂಬಂಧಗಳು ತುಂಬ ಗಟ್ಟಿಯಾಗಿರ್ತಿತ್ತು. ಯಾವುದೇ ಬದಲಾವಣೆ ಮಾಡ್ಕೋಬೇಕಂತ ಹೇಳಿದ್ರು ಸಮಾಜಕ್ಕೆ ಹೆದರ್ತಿದ್ರು ಮತ್ತು ಹಿರಿಯರಿಗೆ ಹೆದರ್ತಿದ್ರು. ನಮ್ಮ ಮನೆಯವ್ರು ಏನು ಅಂದ್ಬಿಡ್ತಾರೋ ಅಥವಾ ಸಮಾಜ ಏನು ಅಂದ್ಕೊಳ್ಳುತ್ತೋ ಅಂತ ಯೋಚನೆ ಮಾಡ್ತಿದ್ರು. ಆದರೆ ಈಗಿನ ಸಂಬಂಧಗಳು ಗಟ್ಟಿಯಾಗಿಲ್ಲ, ಯಾವುದೇ ಸಂಬಂಧ ಆದರೂ ಗಟ್ಟಿಯಾಗಿಲ್ಲ. ಯಾಕಂತ ಹೇಳಿದ್ರೆ ಯಾರಿಗೂ ಸಮಾಜದ ಮೇಲೆ ಬೆಲೆ ಇಲ್ಲ, ಹಿರಿಯರ ಮೇಲೆ ಬೆಲೆ ಇಲ್ಲ. ಹಾಗಾಗಿ ಯಾವುದು ಗಟ್ಟಿಯಾಗಿ ಉಳ್ಕೊಳ್ಳುತ್ತೆ, ಯಾವ ಸಂಬಂಧನೂ ಗಟ್ಟಿಯಾಗಿ ಉಳ್ಕೊಳ್ಳುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಬದಲಾಗ್ತಿರುತ್ತೆ ಮನಸ್ಸು, ಮನಸ್ಸು ಬದಲಾಗ್ತಿರುತ್ತೆ. ಆ ಬದಲಾವಣೆನ ನಾವು ಬೇಗ ಒಪ್ಕೊಂಡು ಬಿಡ್ತೀವಿ. ಯಾಕಂತಂದರೆ ಯಾರ ಮೇಲೂ ಭಯ ಇಲ್ಲ ಅಷ್ಟೇ, ಇನ್ನೇನಿಲ್ಲ. ಯಾರ ಮೇಲೂ ಭಯ ಇಲ್ಲ ನಮಗೆ. ಅವ್ರೇನು ಅಂದ್ಕೊಳ್ತಾರೋ ಇವರೇ, ಭಯ ಇರಬಾರ್ದು ಅಂತ ಹೇಳ್ತಿಲ್ಲ. ನಿಜವಾಗ್ಲೂ ಸಮಾಜದ ಮೇಲೆ ಸ್ವಲ್ಪ ಆದರೂ ಭಯ ಇರಬೇಕು. ಆದರೆ ನಮಗೆ ಅವ್ರು ಏನು ಅಂದ್ಕೊಂಡ್ರೆ ಏನೋ, ಇವ್ರು ಏನು ಅಂದ್ಕೊಂಡ್ರೆ ಏನೋ, ನಮ್ಮ ಜೀವನ ಚೆನ್ನಾಗಿರ್ಬೇಕಂತ ಯೋಚನೆ ಮಾಡ್ತೀವಿ. ಹಾಗೆ ಮನಸ್ಸಾಕ್ಷಿ ಅನ್ನೋದು ಇಲ್ಲ. ಯಾರಿಗೋ ಬೇಡ, ನಮ್ಮ ಮನಸ್ಸಾಕ್ಷಿಗೆ ಹೆದರ್ಕೊಂಡು ನಾವು ಬದುಕ್ತಿಲ್ಲ. ಈಗ ಅವರೇ, ಈಗ ನನ್ನ ಸ್ನೇಹಿತೆ, ಅಷ್ಟು ಒಳ್ಳೆ ಸ್ನೇಹಿತೆನ ನಾನು ಸಡನ್ನಾಗಿ ಬ್ಲಾಕ್ ಮಾಡ್ತೀನಿ ಅಂತ ಹೇಳಿದ್ರೆ ಹೇಗಿದೆ? ಅವ್ರು ಎಜುಕೇಟೆಡ್ ಆಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ, ಒಳ್ಳೆ ಅಧಿಕಾರದಲ್ಲಿದ್ದಾರೆ. ಸೊ ಅಷ್ಟೆಲ್ಲ ಇರೋ ವ್ಯಕ್ತಿ ಅಷ್ಟು ವರ್ಷದಿಂದ, ಒಂದು 5 ವರ್ಷ ಅಂತಲೇ ಅಂದ್ಕೊಳ್ಳಿ, 5 ವರ್ಷದಿಂದ ಇರುವಂತಹ ಒಬ್ಬ ಒಳ್ಳೆ ಸ್ನೇಹಿತೆ ನಂಬರ್ನ ಯಾರೋ ಒಬ್ಬಳು ವ್ಯಕ್ತಿ ಬಂದಳು ಅವ್ರ ಲೈಫಲ್ಲಿ ಅಂದ ತಕ್ಷಣ ಬ್ಲಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ಏನು ಅರ್ಥ ಇದೆ ಅಲ್ವಾ? ಈ ರೀತಿ ಎಷ್ಟೋ ಘಟನೆಗಳು ಸಮಾಜದಲ್ಲಿ ನಡೀತಾನೆ ಇದೆ. ಸೊ ನಿಮ್ಮ ಜೀವನದಲ್ಲಿ ಏನಾದರೂ ಹೇಳ್ಕೊಳ್ಬೇಕು ಅನ್ನುವಂತಹ ಕತೆಗಳಿದೆ, ದಯವಿಟ್ಟು ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದು DM ಮಾಡಿ ಅಲ್ಲಿ ಕಳಿಸ್ಕೊಡಿ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಕತೆ ಇದೆ ನಾನು ಹೇಳ್ತೀನಿ ಅಂತ ಹೇಳಿದ್ರೆ ಒಂದು ಕಮೆಂಟ್ ಮಾಡಿ. ನಾನು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ಅಡ್ರೆಸ್, ಪೋಸ್ಟಲ್ ಅಡ್ರೆಸ್ ಹಾಕಿರ್ತೀನಿ. ಸೊ ಅಲ್ಲಿಗೆ ಬರೆದು ನಿಮ್ಮ ಕೈಯಾರೆ ಬರೆದು ಕಳಿಸ್ಕೊಡಿ. ಸೊ ನಿಮ್ಮ ಕಥೆಯನ್ನು ನಾನು ನೀವು ಯಾರು ಅಂತ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಅಥವಾ ನೀವು ಯಾರು ಅಂತ ಹೇಳಿ ನಮ್ಮ ಕಥೆಯನ್ನು ಹೇಳಿ ಅಂತ ಅಂದರೂ ಕೂಡ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ಸಮಾಜ ಬದಲಾಗ್ತಿದೆ, ಸಮಾಜವನ್ನು ನಾವು ಬದಲಾಯಿಸೋದಕ್ಕಂತೂ ಆಗಲ್ಲ. ಅಟ್ಲೀಸ್ಟ್ ಸ್ವಲ್ಪ ಅರ್ಥ ಮಾಡಿಸೋಣ ಹೇಗೆ ಅಂತ. ಎಲ್ಲರ ಲೈಫಲ್ಲೂ ಒಂದೊಂದು ಕತೆಗಳಿದ್ದೇ ಇರುತ್ತೆ. ಸೊ ಅದನ್ನು ಹೇಳಿದಾಗ ಅವ್ರಿಗೆ ಅರ್ಥ ಆಗುತ್ತೆ, ನಾವು ಹೇಗಿರಬೇಕು ಅನ್ನೋದು ಅರ್ಥ ಆಗುತ್ತೆ. ಬದಲಾವಣೆ ಅಂತೂ ನಾವು ಮಾಡೋಕ್ಕಾಗಲ್ಲ. ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ, ನಮ್ಮನ್ನು ನಾವು ಬದಲಾಯಿಸ್ಕೋಬಹುದೇ ವಿನಃ ಯಾರೋ ಹೇಳಿ ಬದಲಾಗೋದು ಅಥವಾ ಈಗ ಹಿಂದೆ ಇತ್ತು ನೋಡಿ ಹೀಗೆ ಮಾಡಬಾರ್ದು, ಹೀಗಿರಿ ಹೀಗಿರಿ ಅಂತ ಹೇಳಿದಾಗ ಬದಲಾವಣೆ ಮಾಡ್ಕೋತಿದ್ರು. ಬಟ್ ಇವಾಗ ಯಾರ ಮಾತನ್ನು ಕೇಳುವಷ್ಟು ತಾಳ್ಮೆ ಯಾರಲ್ಲೂ ಇಲ್ಲ, ಯಾರ ಮಾತನ್ನು ಕೇಳಿ ಬದಲಾಗುವಂಥ ಮನಸ್ಸು ಕೂಡ ಯಾರಲ್ಲೂ ಇಲ್ಲ. ಹಾಗಾಗಿ ಹೇಳ್ತಿದ್ದೀನಿ, ನಮ್ಮನ್ನು ನಾವು ಬದಲಾವಣೆ ಮಾಡ್ಕೋಬೇಕೇ ವಿನಃ ಯಾರು ಯಾರನ್ನು ಬದಲಾವಣೆ ಮಾಡೋದಕ್ಕಾಗಲ್ಲ. ಆದರೆ ಕೆಲವೊಂದು ಕತೆಗಳ ಮೂಲಕ ಸ್ವಲ್ಪ ಅರ್ಥ ಮಾಡ್ಕೋಬಹುದು, ಸ್ವಲ್ಪ ತಿದ್ಕೋಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಜೀವನದ ಕತೆ ಏನಾದರೂ ಹೇಳ್ಕೋಬೇಕಂತ ಇದ್ದರೆ ಒಂದು ಕಮೆಂಟ್ ಮಾಡಿ, ನಾನು ಹೇಳಬೇಕಂತ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಪೋಸ್ಟಲ್ ಅಡ್ರೆಸ್ ಹಾಕ್ತೀನಿ, ಕಳಿಸ್ಕೊಡಿ. ನಿಮ್ಮ ಕೈಯಾರೆ ನಿಮ್ಮ ಅಕ್ಷರದಲ್ಲಿ ಬರೆದು ನಿಮ್ಮ ಕಥೆಯನ್ನು ಕಳಿಸ್ಕೊಡಿ. ಇಲ್ಲ ಇನ್ಸ್ಟಾಗ್ರಾಮಲ್ಲಿ ನಂದು Shruthi P.Mandya ಅಂತ ಪೇಜ್ ಇದೆ. ಸೊ ಅಲ್ಲಿಗೆ ಒಂದು DM ಮಾಡಿ, ನೀವು ಏನು ಕಥೆ ಬರೆದಿರ್ತೀರ ಅದನ್ನು ಪೋಸ್ಟ್ ಮಾಡಿ, ಅಂದರೆ ಅದನ್ನು ಕಳಿಸ್ಕೊಡಿ, ಶೇರ್ ಮಾಡಿ ನನಗೆ. ಆದರೆ ಸುಮ್ಮನೆ ಅನಾವಶ್ಯಕ ಮೆಸೇಜ್ಗಳನ್ನ ಕಳಿಸಿದ್ರೆ ನಾನು ಕೂಡ ರಿಪ್ಲೈ ಮಾಡೋದಷ್ಟು ಟೈಮ್ ಇರಲ್ಲ ನನಗೂ ಕೂಡ. ಸೊ ನಿಮ್ಗೆ ಏನಾದರೂ ವಿಷಯ ಇದ್ದರೆ, ಏನಾದರೂ ಕೇಳಬೇಕಂದ್ರೆ DM ಮಾಡಬಹುದು. ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಅಂತ ಕಳಿಸಿದ್ರೆ ತುಂಬ ಜನ ಕಳಿಸ್ತಿರ್ತಾರೆ, ದಿನಕ್ಕೊಂದು 10ರಿಂದ 15 ಜನ ಕಳಿಸ್ತಿರ್ತಾರೆ. ಸೊ ಹಾಗಾಗಿ ನಾನು ಯಾರಿಗೂ ರಿಪ್ಲೈ ಮಾಡೋದಕ್ಕೆ ಹೋಗಲ್ಲ. ಏನೋ ವಿಷಯ ಇದ್ದರೆ, ನೋಡಿ ಈ ವಿಷಯ ಇದೆ ಇದ್ರ ಬಗ್ಗೆ ಹೇಳಿ ಅಂತ ಇದ್ದರೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಅದನ್ನು ಬಿಟ್ಟು ಸುಮ್ಮನೆ ಅನಾವಶ್ಯಕವಾಗಿ ಮೆಸೇಜ್ ಮಾಡಿದ್ರೆ ನಿಮಗೂ ಬೇಜಾರು, ನಾನು ರಿಪ್ಲೈ ಮಾಡಲಿಲ್ಲ ಅಂತ. ನೀವು ಮಾಡಿದಾಗ ಪಾಪ ಅವ್ರು ರಿಪ್ಲೈ ಮಾಡಲಿಲ್ಲ ಅಂತ ಅವ್ರು ಏನು ಅಂದ್ಕೊಂಡ್ರು ಅಂತ ನನಗೂ ಬೇಜಾರಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಕತೆಗಳನ್ನ ಕಳಿಸ್ಕೊಡ್ಬೇಕಂತ ಹೇಳಿದ್ರೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ, ಪೋಸ್ಟ್ ಮಾಡಿ ನನಗೆ ಕಳಿಸ್ಕೊಡಿ. ಇಲ್ಲ ಅಂತ ಹೇಳಿದ್ರೆ, ನಾನು ನನ್ನ ಕತೆ ಹೇಳ್ತೀನಿ ಅಂತ ಹೇಳಿದ್ರೆ ನಾನು ಪೋಸ್ಟಲ್ ಅಡ್ರೆಸ್ ಹಾಕ್ತೀನಿ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ಸೊ ಆ ಅಡ್ರೆಸ್ಗೆ ನೀವು ಕೈಯಾರೆ ಬರೆದು ಕಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ಸಮಾಜವನ್ನು ನಾವು ಬದಲು ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮನ್ನು ನಾವು ಬದಲು ಮಾಡ್ಕೋಬಹುದು. ಸೊ ಹಾಗಾಗಿ ನಾವು ಎಷ್ಟು ಸಮಾಜಕ್ಕೆ ಒಳ್ಳೆಯವರಾಗಿರಬೇಕೋ ಅಷ್ಟು ನಾವು ಒಳ್ಳೆಯವರಾಗಿರೋಣ. ಧನ್ಯವಾದಗಳು.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.